ಹೆಂಗಸರು ಇದ್ದಾರೆ. ಅವರನ್ನು ಈ ಸಿಸ್ಟರ್ಸ್ನವರು ಮತಾಂತರಗೊಳಿಸಲಿಕ್ಕೆ ಕೊಂಡೋಗುತ್ತಿದ್ದಾರೆ ಮತ್ತು ಹ್ಯೂಮನ್ ಟ್ರಾಫಿಕಿಂಗಿನಲ್ಲಿ ಅವರನ್ನು ಒಳಪಡಿಸ್ತಿದ್ದಾರೆ ಎಂಬ ಸುಳ್ಳು ಆಪಾದನೆಯನ್ನು ಹಾಕಿ FIR ಅನ್ನು ದಾಖಲೆ ಮಾಡಿಸಿ ಇವತ್ತು ಅವರನ್ನು ನ್ಯಾಯಾಲಯದ ಬಂಧನದಲ್ಲಿ ಇಡಲಾಗಿದೆ. ಈ ಸುಳ್ಳು ಆಪಾದನೆಯನ್ನು ಹಾಕಿದವರು ಸ್ಥಳೀಯ ಬಜರಂಗ್ ದಳದ ಮುಖಂಡರು. ಅದರಲ್ಲೂ ಕೂಡ ಮತ್ತೆ ವಿಚಾರಣೆ ಮಾಡುವಾಗ ಆ ಬಜರಂಗ್ ದಳದ ಜ್ಯೋತಿ ಎಂಬವರು ಯಾರು ಸುಳ್ಳು ಆಪಾದನೆ ಮಾಡ್ತಿದ್ರು ಅವರನ್ನು ಪುನಃ ತನಿಖೆ ಮಾಡಿ ವಿಚಾರಣೆ ಮಾಡಿದಾಗ ಅವರು ಹೇಳ್ತಾ ಇದ್ದಾರೆ, ನಾನು ಯಾರೋ ರಿಕ್ಷಾದಲ್ಲಿ ಅವರು ಮಾತಾಡೋದನ್ನು ಕೇಳಿದೆ, ಅದರ ಮೇಲೆ ನಾವು ಮತ್ತೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟೆ ಅಂತ. ಯಾವುದೇ ನಿರ್ದಿಷ್ಟ ಪುರಾವೆಗಳಿಲ್ಲ, ಯಾವುದೇ ದಾಖಲೆಗಳಿಲ್ಲ, ಕೇವಲ ಜೊತೆಯಲ್ಲಿ ಟ್ರಾವೆಲ್ ಮಾಡ್ತಾರೆ, ಪ್ರಯಾಣ ಮಾಡ್ತಾರೆ ಎಂಬ ಒಂದೇ ಕಾರಣಕ್ಕೆ ಮತಾಂತರ ಮಾಡ್ತಾರೆ ಎಂಬ ಆಪಾದನೆ ಹಾಕಿ, ಅದೂ ಅಲ್ಲದೆ ಹ್ಯೂಮನ್ ಟ್ರಾಫಿಕಿಂಗನ್ನು ಆ ಆಪಾದನೆಯನ್ನು ಕೂಡ ಹಾಕಿ ರಾಷ್ಟ್ರೀಯ ನ್ಯಾಯ ಸಮಿತಿಯ ಅದರಲ್ಲಿ ಅಡಿಯಲ್ಲಿ ದಾಖಲೆ ಮಾಡಿ ಜುಲೈ 25ರಿಂದ ಆಗಸ್ಟ್ 8ನೇ ತಾರೀಕಿನವರೆಗೆ ಇವತ್ತಿನವರೆಗೂ ನ್ಯಾಯಾಲಯದ ಬಂಧನದಲ್ಲಿ ಇಡಲಾಗಿದೆ. JMFC ನ್ಯಾಯಾಲಯದಲ್ಲಿ ಅವರಿಗೆ ಕೇಸ್ ಹಾಕಿದರು, ಅಲ್ಲಿ ಅವರಿಗೆ ಬೇಲ್ ಕೊಡಲಿಲ್ಲ. ಅವರನ್ನು ಮೇಲಿನ ಕೋರ್ಟ್ನಲ್ಲಿ ಮಾಡಿ ಅಂತ ಹೇಳಿದರು. ಸೆಷನ್ ಕೋರ್ಟಿಗೆ ಅವರು ಬೇಲಿಗೆ ಹಾಕಿದರು, ಅಲ್ಲಿ ಬೇಲ್ ಕೊಡಲಿಲ್ಲ. ಮತ್ತು ಈಗ ಅವರನ್ನು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯ ಬೆಲಾಸ್ಪುರಿನ ನ್ಯಾಯಾಲಯದಲ್ಲಿ ವಿಶೇಷವಾಗಿ ಬೇಲಿಗೆ ಅರ್ಜಿ ಹಾಕಬೇಕು ಅಂತ ಕಳಿಸ್ತಾ ಇದ್ದಾರೆ. ಯಾಕೆಂದರೆ ಅವರ ಮೇಲೆ ತಪ್ಪಾಗಿ ಸುಳ್ಳಾಗಿ ಹ್ಯೂಮನ್ ಟ್ರಾಫಿಕಿಂಗ್ ಕೂಡ ಕೇಸನ್ನು ಹಾಕಿದ್ರಿಂದ ಇವತ್ತು ಅವರು NIA ಕೋರ್ಟ್ನ ಮುಂದೆ ಕೂಡ ಹೋಗಬೇಕಾಗುವಂಥ ಪರಿಸ್ಥಿತಿ. ಇವತ್ತು ನಮ್ಮ ಕಾನ್ಸ್ಟಿಟ್ಯೂಷನ್ನ ಪ್ರಕಾರ ಕೊಟ್ಟಿರುವಂಥ ಎಲ್ಲ ನಮ್ಮ ನಮ್ಮ ಮತಗಳನ್ನು, ನಮ್ಮ ನಮ್ಮ ಧರ್ಮಗಳನ್ನು ಅನುಸರಿಸಲಿಕ್ಕೆ ನ್ಯಾಯಯುತವಾದ ಬೆಂಬಲ, ಅದರ ರಕ್ಷಣೆಯನ್ನು ಕೊಟ್ಟಿದೆ. ಈ ಸಿಸ್ಟರ್ಸ್ಗಳು ಯಾರನ್ನೂ ಮತಾಂತರ ಮಾಡಲಿಕ್ಕೆ ಕರ್ಕೊಂಡು ಹೋಗಿಲ್ಲ. ಆ 3 ಮಂದಿ ಹೆಂಗಸರನ್ನು ವಿಚಾರಣೆ ಮಾಡಿದಾಗ ಅವರೇ ಹೇಳ್ತಾ ಇದ್ದಾರೆ, ಪಾಪ ಅವರನ್ನು ಹೊಡೆದಿದ್ದಾರೆ ಆ ಇವರು ಬಜರಂಗ್ ದಳದವರು. ಅವರೇ ಹೇಳ್ತಾರೆ, ನಮ್ಮ ಸ್ಟೇಟ್ಮೆಂಟನ್ನು ಪೊಲೀಸ್ನವರು ತೆಕ್ಕೊಂಡಿಲ್ಲ, ಕೇವಲ ಬಜರಂಗ್ ದಳದ ಸ್ಟೇಟ್ಮೆಂಟನ್ನು ತೆಗೆದುಕೊಂಡು ಅವರು ಕೇಸನ್ನು ದಾಖಲು ಮಾಡಿದ್ದಾರೆ. 4 ದಿವಸ ಅವರನ್ನು ಅಲ್ಲಿಯ ವಿಮೆನ್ ಪ್ರೊಟೆಕ್ಟಿವ್ ಇದರಲ್ಲಿ ಉಳಿಸಿಕೊಂಡು ಮನೆಗೆ ಕಳಿಸಿದಾಗ ಅವರು ಹೇಳ್ತಾರೆ, ಅವರು ಯಾವುದೇ ತಪ್ಪು ಮಾಡಲಿಲ್ಲ, ನಾವು ಕೆಲಸಕ್ಕೆ ಹೋಗುವವರು, ನಮಗೆ ಕೆಲಸಕ್ಕೆ ಹೋಗುವವರನ್ನು ಈ ರೀತಿ ಅನ್ಯಾಯ ಮಾಡಿದ್ದಾರೆ ಅಂತ ಅವರು ಹೇಳ್ತಾರೆ. ಇಷ್ಟು ಅನ್ಯಾಯ ಇದ್ದರೂ ಕೂಡ ಛತ್ತೀಸ್ಗಢ ಸರ್ಕಾರ ಇದರ ಬಗ್ಗೆ ಕಣ್ತೆರೆಯಲಿಲ್ಲ. ಇವತ್ತು ನಮ್ಮ ನಾಯಕರು ಡೆಲ್ಲಿಯಲ್ಲಿ ಕೂಡ ಇದರ ಬಗ್ಗೆ ಪ್ರತಿಭಟನೆ ಮಾಡಿದ್ದಾರೆ, ಪಾರ್ಲಿಮೆಂಟ್ನ ಹೊರಗಡೆ ಕೂಡ ಇದನ್ನು ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಏನು ಅಲ್ಪಸಂಖ್ಯಾತರ ಹಕ್ಕುಗಳು ಇವತ್ತು ರಕ್ಷಣೆ ಇದೆ, ಅದನ್ನು ರಕ್ಷಣೆ ಮಾಡುವುದು ಬಿಡಿ, ಇವತ್ತು ಉಲ್ಲಂಘನೆ ಆಗುವುದು ಮಾತ್ರವಲ್ಲ, ಅಲ್ಪಸಂಖ್ಯಾತರಿಗೆ ಯಾವುದೇ ರಕ್ಷಣೆ ಇಲ್ಲದಂತೆ ಆಗಿದೆ. BJPಯ ಇಬ್ಬಗೆಯ ನೀತಿಯನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಅಲ್ಲಿ ಬಜರಂಗ್ ದಳದವರು ಆ ರೀತಿ ಮಾಡಿ ಅವರನ್ನು ತೊಂದರೆಗೆ ಹಾಕಿದ್ದಾರೆ. BJP ಸರ್ಕಾರ ಛತ್ತೀಸ್ಗಢದಲ್ಲಿ ಆ ರೀತಿ ತೊಂದರೆ ಮಾಡಿದ್ದಾರೆ. ಕೇರಳದಲ್ಲಿ ಬರೋ ವರ್ಷ ಚುನಾವಣೆ ಇದೆ, ಇದೇ BJP ಪಕ್ಷದವರು ಬಜರಂಗ ದಳದವರು ಮಾಡಿದ್ದು ಸರಿಯಲ್ಲ, ತಪ್ಪು ಅಂತ ಕೇರಳದ BJP ಪಕ್ಷ ಹೇಳಿಕೆ ಕೊಟ್ಟಿದೆ. ಇದು ಇಬ್ಬಗೆಯ ನೀತಿ ಅಲ್ವಾ? ಒಂದು ಕಡೆ ಬಜರಂಗ ದಳಕ್ಕೆ ನೀವು ಎಲ್ಲ ಕಡೆಯಲ್ಲಿ ಜೊತೆ ಸೇರಿ ಚುನಾವಣೆಯ ದೃಷ್ಟಿ ಇಟ್ಕೊಂಡು ಅಲ್ಲಿ ನೀವು ಅವರು ಮಾಡಿದ್ದು ಸರಿಯಲ್ಲ ಅಂತ ಹೇಳಿ, ಬೇಕಾದರೆ ತಾವು ಗೂಗಲ್ನಲ್ಲಿ ಎಲ್ಲ ಹಿಂದೂ ಇತ್ಯಾದಿ ಪೇಪರ್ಗಳನ್ನು ತೆಗೆದು ನೋಡಿ, ಸ್ಟೇಟ್ಮೆಂಟ್ ಅದು ಸ್ಪಷ್ಟವಾಗಿ ಬಂದಿದೆ. ಇವತ್ತು ಅಲ್ಪಸಂಖ್ಯಾತರ ಮೇಲೆ BJP ಸರ್ಕಾರ ಎಷ್ಟವರೆಗೆ ನಿರ್ಲಕ್ಷ್ಯ ತೋರಿಸ್ತದೆ ಅಂದರೆ, ಗ್ರಾಮ್ ಸ್ಟೈನ್ನವರು ಬಿಹಾರದಲ್ಲಿ ಹತ್ಯೆಯಾಗಿ ಮೊನ್ನೆ 25 ವರ್ಷ ಆಯಿತು. ಅದರ ಪಕ್ಕ ಆಗಿ ಹಿಂದೆ ಛತ್ತೀಸ್ಗಢ ಅದರ ಭಾಗ. ಇವತ್ತು ಇಲ್ಲಿ ಈ ರೀತಿ ಆಯಿತು. ಮಣಿಪುರ ಇಷ್ಟು ಬೆಂಕಿ ಹತ್ತಿ ಉರಿತದೆ, ಈವರೆಗೂ ಕೂಡ ಪ್ರಧಾನಮಂತ್ರಿಗಳು ಅಲ್ಲಿ ಭೇಟಿ ನೀಡಿಲ್ಲ. ಮಣಿಪುರ ನಮ್ಮದೇನು ದೇಶದ ಅವಿಭಾಜ್ಯ ಅಂಗ ಭಾಗವಲ್ವಾ? ಈವರೆಗೂ ಪ್ರಧಾನಮಂತ್ರಿಗಳು ಮಣಿಪುರಕ್ಕೆ ಭೇಟಿ ಕೊಡಲಿಲ್ಲ. ಪ್ರಪಂಚದ ಎಲ್ಲ ದೇಶಗಳಿಗೆ ಹತ್ತಾರು ಸಾರಿ ಸುತ್ತಾಡಲಿಕ್ಕೆ ಅವರಿಗೆ ಸಮಯ ಇದೆ, ಆದರೆ ನಮ್ಮ ದೇಶದ ಭಾಗವಾದ ಮಣಿಪುರಕ್ಕೆ ಹೋಗಲಿಕ್ಕೆ ಅವರಿಗೆ ಸಮಯ ಇಲ್ಲ.
BJPಯವರ ಈ ಇಬ್ಬಗೆಯ ನೀತಿ ನಾವು congress ಪಕ್ಷದ ವತಿಯಿಂದ ನಾವು ಒತ್ತಾಯ ಮಾಡೋದು, ನಮ್ಮ ವರಿಷ್ಠ ನಾಯಕರು ಇದೇ ಒತ್ತಾಯ ಮಾಡ್ತಾ ಇದ್ದಾರೆ. ಏನು ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅನವಶ್ಯವಾಗಿ ಅಲ್ಪಸಂಖ್ಯಾತರನ್ನು ಮತ್ತು ಬಹುಸಂಖ್ಯಾತರನ್ನು ಒಡೆದು ಆಳುವ ನೀತಿಯನ್ನು ಏನು BJP ಅನುಸರಿಸ್ತದೆ, ಅದನ್ನು ನಾವು ಖಂಡಿಸ್ತೀವಿ. ಈ ದೇಶ ನಾವೆಲ್ಲರೂ ಜೊತೆ ಸೇರಿ ಸಹಬಾಳ್ವೆಯನ್ನು ಮಾಡಬೇಕು. ಸಿಕ್ಕಿದ ಸಿಕ್ಕಿದ ಕ್ಷಣ ಜೊತೆಯಲ್ಲಿ ಹೋಗ್ತಾರೆ ಅಂತ ಮತಾಂತರ ಅಂತ ಹೇಳುವುದಾದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತಿಗೆ ಶೇಕಡ 90ರಷ್ಟು ಕ್ರಿಶ್ಚಿಯನ್ರವರು ಇರಬೇಕಾಗಿತ್ತು. ಕಾರಣ ಇಷ್ಟೇ, ಒಂದು ಕಾಲದಲ್ಲಿ ಎಲ್ಲ ಶಿಕ್ಷಣ ಸಂಸ್ಥೆಗಳು ಕ್ರಿಶ್ಚಿಯನ್ರವರು ನಡೆಸ್ತಾ ಇದ್ರು. ಮೂರೇ ಮೂರು ಮುಖ್ಯ ಶಿಕ್ಷಣ ಸಂಸ್ಥೆಗಳಿದ್ರು, ಗೌರ್ಮೆಂಟ್ ಕಾಲೇಜ್, ಎಲೋಷಿಯಸ್ ಕಾಲೇಜ್ ಮತ್ತು ಆಗ್ನೆಸ್ ಕಾಲೇಜ್. ಎಷ್ಟು ಮಂದಿಗೆ ಮತಾಂತರ ಮಾಡಿದ್ದಾರೆ? ಆಸ್ಪತ್ರೆಗಳನ್ನು ನಡೆಸ್ತಾರೆ ಎಲ್ಲ ಕಡೆಯಲ್ಲಿ, ಎಷ್ಟು ಮಂದಿಗೆ ಮತಾಂತರ ಮಾಡ್ತಾರೆ? ಇಂಥ ಸುಳ್ಳು ಆಪಾದನೆಗಳನ್ನು ಮಾಡಿ ಸಮಾಜವನ್ನು ಒಡೆದು ಆಳುವಂಥ ಇಬ್ಬಗೆಯ BJPಯ ಈ ನ್ಯಾಯ ನೀತಿಯನ್ನು ನಾವು ಖಂಡಿಸ್ತೇವೆ. ಮಾತ್ರವಲ್ಲ, ನಮ್ಮ ಛತ್ತೀಸ್ಗಢದ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನೇನು ಮಾಡಲಿಕ್ಕೆ ಆಗೋಲ್ಲ, ಅದು ನ್ಯಾಯಾಂಗದ ವಿಚಾರ ಅಂತ. ಪೊಲೀಸ್ನವರು ಇಲ್ಲ ಸಲ್ಲದ FIRಗಳನ್ನು ಹಾಕುವಾಗ ಅವ್ರಿಗೆ ಗೊತ್ತಿಲ್ವಾ?